Belagavi ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಜೈ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಎಲ್ಲರೂ ಸೇರಿ ಮಂಗಳವಾರ ದಿನಾಂಕ ಇಪ್ಪತ್ತಾರರಂದು ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕವನ್ನು ಬಳಸುವಂತೆ ತಾಲೂಕಾ ದಂಡಾಧಿಕಾರಿಗಳಿಗೆ ಹಾಗೂ ತಾಲೂಕಾ ಪುರಸಭೆ ಕಾರ್ಯಾಲಯ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ಜೈ ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೇರೆ ರಾಜ್ಯದಿಂದ ಅಂದರೆ ಮಹಾರಾಷ್ಟ್ರ, ರಾಜಸ್ಥಾನ್, ತಮಿಳುನಾಡು ಇನ್ನಿತರ ಬೇರೆ ಬೇರೆ ರಾಜ್ಯದಿಂದ ನಮ್ಮ ಕರ್ನಾಟಕಕ್ಕೆ ಬಂದು ಇಲ್ಲಿಯೇ ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಇಲ್ಲಿಯೇ ನೀರು ಸೇವನೆ, ಅನ್ನ ಸೇವನೆ ಮಾಡಿ ಕನ್ನಡ ಮಾತನಾಡದೆ ಅವರ ಅಂಗಡಿ ಮತ್ತು ಮನೆಯ ಮುಂದೆ ಬೇರೆ ಭಾಷೆ ನಾಮಫಲಕ ಕೂಡ ಹಾಕಿಕೊಂಡಿರುವುದನ್ನು ನಾವು ನೋಡಿದ್ದೇವೆ. ಇದನ್ನು ನಾವು ಸಹಿಸೋದಿಲ್ಲ. ಕನ್ನಡ ನೆಲದಲ್ಲಿ ಕನ್ನಡವೇ ಮೊದಲು ಪ್ರಶಸ್ತ. ಅನ್ನ ಕೊಡುವ ಈ ನೆಲದ ನಿಯಮ ಪಾಲನೆ ಮಾಡಬೇಕಾಗಿರುವುದು ಪ್ರತಿಯೊಬ್ಬ ಕರ್ತವ್ಯ ಕೂಡ. ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸುವ ಸಲುವಾಗಿ ಬೆಂಗಳೂರಿನ ವಾಣಿಜ್ಯ ಮಳಿಗೆಗಳ ನಾಮಫಲಕದಲ್ಲಿ ಕೂಡ ಶೇಕಡ ಅರವತ್ತರಷ್ಟು ಕನ್ನಡ ಅಕ್ಷರಗಳ ಬಳಕೆ ಕಡ್ಡಾಯಗೊಳಿಸಲಾಗಿದೆ. ಇದಕ್ಕೆ ಫೆಬ್ರವರಿ ಇಪ್ಪತ್ತೆಂಟು ಕಡೆಯ ದಿನವಾಗಿದ್ದು ನಿಯಮ ಪಾಲನೆ ಮಾಡಿ ಹೆಮ್ಮೆಯ ಕನ್ನಡಿಗರಾಗಿ ಎಂದು ಹೇಳಿದರು. ಒಂದು ವೇಳೆ ಅರವತ್ತು ಪರ್ಸೆಂಟ್ ಕನ್ನಡ ಬಳಸದೇ ಇದ್ದಲ್ಲಿ ಅಂಗಡಿ ಮುಂಗಟ್ಟಿನ ನಾಮಫಲಕಕ್ಕೆ ಮಸಿ ಬಳಿಯಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು.
ಇದು ಕನ್ನಡಕ್ಕಾಗಿ. ಯಾಕಂದ್ರ ವಲಸಿಗ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಮಾಡ್ಕೊಂಡು ಅದ್ರ ಮೇಲೆ ಶೇಕಡ ಒಂದು ಅರವತ್ತು ಪರ್ಸೆಂಟ್ ಇವ್ರು ಕನ್ನಡ ಹಾಕಕ್ಕಾಗಂಗಿಲ್ಲ. ಮತ್ತು ಅವ್ರದ್ದು ಬಿಟ್ಟು ಹಿಂದಿ ಆಯಿತು, ಇಂಗ್ಲೀಷ್ ಆಯಿತು, ತಮಿಳ್ ಆಯಿತು, ಇದೇನೇ ನಮ್ಮ ಕರ್ನಾಟಕ ಮಾಡಿದ್ರು ನಾವು ನಿಮ್ಮ ರಾಜ್ಯ ಮಾಡ್ಕೊಂಡ್ರೆ ನಮಗಿದು ಒಂದು ಗೊತ್ತಾಗ್ಬಾರ್ದು. ಮತ್ತೊಂದು ಏನಂದ್ರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಾವು ಕೊನೆ ದಿನ ದಿನಾಂಕವನ್ನು ಕೊಟ್ಟಿದ್ದೀವಿ. ಅಷ್ಟರೊಳಗಾಗಿ ಇವರ ಅಂಗಡಿ ಮುಂಗಟ್ಟಿನ ಮೇಲೆ ಶೇಕಡ ಅರವತ್ತರಷ್ಟು ಕನ್ನಡ ಇರಲಿಲ್ಲ ಅಂದ್ರೆ ನಾವು ನೇರವಾಗಿ ಮಷೀನು ಬೆಳಿತೀವು, ಬ್ಯಾನರು ಹರಿತೀವು, ನಮ್ಮ ಮೇಲೆ ಏನು ಕೇಸ್ ಹಾಕ್ತೀರಿ ಹಾಕ್ರಿ. ನೇರವಾಗಿ ಇದಕ್ಕೆ ಸರ್ಕಾರನ ಹೊಣೆ ಆಗ್ತೈತಿ. ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡಲು ಸಿದ್ಧರಿದ್ದೀವಿ. ಹಾಗಾಗಿ ಮತ್ತೊಂದು ನಮ್ಮ ಸಂಘಟನೆಯಿಂದ ಎಚ್ಚರಿಕೆ ಏನಂದ್ರೆ ಇಪ್ಪತ್ತೆಂಟನೇ ತಾರೀಕು ಯಾವುದೇ ಅಂಗಡಿ ಇರಲಿ, ಅಥಣಿ ತಾಲೂಕಿನ ಪ್ರತಿಯೊಂದು ಅಂಗಡಿ ಇರಲಿ, ಅರವತ್ತು ಅರವತ್ತು ಪರ್ಸೆಂಟ್ ಕನ್ನಡ ಇದ್ರೆ ಮಾತ್ರ ನಾವು ಸುಮ್ಮಿರ್ತೀವಿ. ಇಲ್ಲಿದ್ರೆ ನಾವು ಹೋಗಿ ಕಲ್ಲು ಹೋಗಿ ಅಂತ ಕೆಲಸ ನಮ್ಮ ಜಯ ಕನ್ನಡ ಸಂಘಟನೆ ಮಾಡ್ತೇವೆ ಮಾಡ್ತೈತೆ ಅಂತ.
ಇವತ್ತು ಇದೇ ಡಿಸೆಂಬರ್ನಿಂದ ಕೊನೆಯ ಡೇಟನ್ನು ನಾವೆಲ್ಲ ವಾಣಿಜ್ಯ ತೆರೆ ವಾಣಿಜ್ಯ ಇಲಾಖೆಗಳಿಗೆ ಕೊಟ್ಟಿದ್ದೀವಿ. ಆ ವಾಣಿಜ್ಯ ಇಲಾಖೆಯವರು ಕಂಪಲ್ಸರಿ ಇವತ್ತು ಎಲ್ಲ ಹಿಂದಿ ಆಗಲಿ, ಇಂಗ್ಲೀಷ್ ಆಗಲಿ ಮತ್ತು ಮರಾಠಿ ಆಗಲಿ ಎಲ್ಲ ನಾಮಫಲಕವನ್ನು ವಜಾಗೊಳಿಸಿ ಕನ್ನಡ ನಾಮಫಲಕವನ್ನು ಮಾಡಬೇಕಂತ ಹೇಳಿ ಕೇಸಿಂದ ಇವತ್ತು ನಾವು ಅದರ ಸಲುವಾಗಿ ನಾವು ಹೋರಾಟವನ್ನು ಮಾಡ್ತಿದ್ದೀವಿ. ಈಗ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅದ್ರ ತಹಸೀಲ್ದಾರ್ ಮುಖಾಂತರ ರಾಜ್ಯ ಮುಖ್ಯಮಂತ್ರಿಗಳಿಗೆ ನಾವು ಒಂದು ಮನವಿಯನ್ನು ಹಾಕಿದ್ದೇವೆ. ಅದೇ ರೀತಿಯಾಗಿ ಇಪ್ಪತ್ತೆಂಟರೊಳಗೆ ಎಲ್ಲ ನಾಮಫಲಕವನ್ನು ಹಿಂದಿ, ಮರಾಠಿ, ಇಂಗ್ಲೀಷ್ ನಾಮಫಲಕ ವಜಾಗೊಳಿಸಲಿಲ್ಲದರೆ ಮುಂದಿನ ದಿನದಲ್ಲಿ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೀವಿ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಿ ಇದು ನಾವು ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಜೈ ಕರ್ನಾಟಕ ಸಂಘಟನೆ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಪ್ರಹ್ಲಾದ್ ವಾಗ್ಮೋರೆ ಅವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೆ ಅಥಣಿ ತಾಲೂಕಿನ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಮುಂದೆ ಜಯ ಕರ್ನಾಟಕ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಇಲ್ಲಿ ಒಟ್ಟುಗೂಡಿ ಇದೇನು ನಮ್ಮ ಅನ್ಯ ಭಾಷೆಗೆ ಸಂಬಂಧಪಟ್ಟಂತ ಇಂಗ್ಲಿಷ್ ಅಥವಾ ಹಿಂದಿ, ಮರಾಠಿ ಇದು ಯಾವುದೂ ಇರಕೂಡದು, ಕೇವಲ ಕನ್ನಡ ಮಾತ್ರ ನಾಮಫಲಕ ಇರಬೇಕಂತ ಅವರ ಆಗ್ರಹವಾಗಿದೆ.
Parva news Hazrat Ali Kamal. ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೆ ಅಥಣಿ ತಾಲೂಕಿನ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಮುಂದೆ ಜಯ ಕರ್ನಾಟಕ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಇಲ್ಲಿ ಒಟ್ಟುಗೂಡಿ ಇದೇನು ನಮ್ಮ ಅನ್ಯ ಭಾಷೆಗೆ ಸಂಬಂಧಪಟ್ಟಂತ ಇಂಗ್ಲಿಷ್ ಅಥವಾ ಹಿಂದಿ, ಮರಾಠಿ ಇದು ಯಾವುದೂ ಇರಕೂಡದು, ಕೇವಲ ಕನ್ನಡ ಮಾತ್ರ ನಾಮಫಲಕ ಇರಬೇಕಂತ ಅವರ ಆಗ್ರಹವಾಗಿದೆ. PARVA NEWS ಹಜರತ್ ಅಲಿ ಕಮಾಲ್.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಹ್ಲಾದ್ ವಾಗ್ಮೋರೆ, ಅಥಣಿ ತಾಲೂಕಾ ಅಧ್ಯಕ್ಷರಾದ ಆಕಾಶ್ ನಂದಗಾಂವ್, ಉಪಾಧ್ಯಕ್ಷರಾದ ರಿಯಾಜ್ ಬಿರಾದರ್, ಹೋರಾಟ ಸಮಿತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಪವಾರ್, ಸುನೀಲ್ ನಾಯಕ್, ಇನ್ನು ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಹಜರತ್ ಅಲಿ ಕಮಾಲ್ ನವರ್, PARVA NEWS ಅಥಣಿ.